ಇತ್ತ ಡ್ರೋನ್ ಪ್ರತಾಪ್ ಸುದ್ದಿ ಕೇಳಿ ಆಸ್ಪತ್ರೆಗೆ ಓಡಿ ಬಂದಿದ್ದಾರೆ sudeep ಅವರು ಅಂತಲೇ ಹೇಳ್ಬೋದು. ಹೌದು, sudeep ಅವರಿಗೆ ಆಸ್ಪತ್ರೆಗೆ ಓಡಿ ಬಂದು ಈಗ ತಕ್ಷಣ ಹೆಚ್ಚಿನ ವಿಚ- ವಿಚಾರಣೆಯನ್ನು ಕೂಡ ಮಾಡಿದ್ದಾರೆ. ಯಾಕೆ ಹೀಗೆ ಮಾಡಿದೆ ಅಂತ ಕೂಡ ಪ್ರಶ್ನೆಗಳನ್ನು ಕೂಡ ಸಾಕಷ್ಟು ಕೇಳಿದ್ದಾರೆ ಅಂತ ಹೇಳಲಾಗಿದೆ. ಸದ್ಯಕ್ಕೆ ಡ್ರೋನ್ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಏನು ವಿಷಯಗಳು ಹೇಳಿದ್ದಾರೆ, ಒಳಗೆ ನಿಜಕ್ಕೆ ನಡೆದಿದ್ದೇನು, ನಿಜಕ್ಕೂ ಮಾತ್ರನೇ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರಾ, ಈ ಎಲ್ಲ ಪ್ರಶ್ನೆಗಳಿಗೂ sudeep ಅವರಿಗೆ ಉತ್ತರ ಈಗ ಸಿಕ್ಕಿದೆ. ಸದ್ಯ ಈಗ sudeep ಅವರಿಗೆ ಸಿಕ್ಕಿರೋ ಉತ್ತರದ ಪ್ರಕಾರ ಈ ವಾರದಲ್ಲಿ ಅವರು ಎಲ್ಲರೂ ಇದ್ರ ಬಗ್ಗೆ ಮಾತಾಡಲಿದ್ದಾರೆ ಅಂತ ಕೂಡ ಅಂದಾಜಿಸಲಾಗ್ತದೆ. ಇನ್ನು ಪೊಲೀಸರು ಕೂಡ ಮನೆ ಮಂದಿ ಎಲ್ಲರಿಗೂ ಕೂಡ ನಿನ್ನೆ ಹೆಚ್ಚಿನ ವಿಚಾರಣೆಯನ್ನು ಕೂಡ ಮಾಡಿದ್ದಾರೆ. ಕುಂಬಳಗೋಡು ಪೊಲೀಸ್ ಸ್ಟೇಷನ್ನಲ್ಲಿ ಬಂದಂಥ ಪೊಲೀಸರು ಹೆಚ್ಚಿನ ವಿಚಾರಣೆಯನ್ನು ಈಗ ಬಿಗ್ ಬಾಸ್ ತಂಡ ಒಳಗೆ ಬಂದು ಎಲ್ಲರಿಗೂ ಸಹ ಮಾಡಿದ್ದಾರೆ. ಹೌದು, ಇರೋ ಒಂದು ಎಲ್ಲ ಕಂಟೆಸ್ಟೆಂಟ್ ಮೇಲೂ ಆ, ಮಾಡಿದ್ದಾರೆ. ಯಾಕೆಂದರೆ ನೀವೇನಾದರೂ ಆತ್ಮಹತ್ಯೆಗೆ ಪ್ರಚೋದನೆ ಕೊಟ್ಟಿದ್ರ ಅಥವಾ ಅವ್ರು ಮಾಹಿತಿ ತೆಗೆದುಕೊಳ್ಳೋಕೆ ನಿಮ್ಮದೇನೋ ಪಾತ್ರ ಇದೆಯಾ ಅಂತೇಳಿ ಸಾಕಷ್ಟು ವಿಚಾರಣೆಗಳನ್ನು ಮಾಡಿದ್ದಾರಂತೆ. ಇನ್ನು ಈ ವಿಚಾರಣೆಗಳೆಲ್ಲ ಮುಗಿಸಿದ ನಂತರ ಈಗ ಪೊಲೀಸರು ಮತ್ತಷ್ಟು ಮಾಹಿತಿಗಳನ್ನು ತೆಗೆದಿದ್ದಾರೆ. ಇನ್ನೊಂದು ಕಡೆ sudeep ಅವರು ಕೂಡ ತುಂಬಾ ಗರಂ ಆಗಿದ್ದಾರೆ. ಪ್ರತಾಪ್ ಈ ಕೆಲಸ ಮಾಡಿದರೆ ಮಾತ್ರ ಇದನ್ನು ನಾನು ಕ್ಷಮಿಸಲಾರಂಥ ಅಪರಾಧ ಆಗಿರುತ್ತೆ, ನೀನು ಯಾಕೆ ಹೀಗೆ ಮಾಡಬೇಕಾಗಿದೆ ಎಂದು ಕೂಡ ಕೂಗಾಡಿದ್ದಾರೆ. ಹಾಗೆ sudeep ಅವರಿಗೆ ಸಿಕ್ಕಿದ ಉತ್ತರ ಏನು ಎಂಬುದು ನಾವು ಶನಿವಾರ ಅಷ್ಟೇ ಕಾದು ನೋಡಬೇಕಾಗುತ್ತೆ. ಹಾಗಾದರೆ ನೀವೇ ನಂತರ sudeep ಅವರು ಬಂದು ಗರಂ ಆಗಿದ್ದ ಬಗ್ಗೆ.